ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ DVG voice Kariyappa. ಇವತ್ತು ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ತಾಲೂಕಿನ ಅಥವಾ ಹೊನ್ನಾಳಿ ನಗರದಲ್ಲಿ ಕಾಂಗ್ರೆಸ್ನವರು ಬಿಜೆಪಿಯವರು ಮಾರಾಮಾರಿ ಯುದ್ಧ ಮಾಡಿದ್ರು ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಯಾಕೆಂದ್ರೆ ಇವತ್ತು ಬೆಳಗ್ಗೆ 6 ಗಂಟೆಯಿಂದ ಹಿಡಿದು 11 ಗಂಟೆಯವರೆಗೂ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ನಿಂದ ಟಿಬಿ ಸರ್ಕಲ್ ವರೆಗೂ ಪಾದಯಾತ್ರೆಯ ಮುಖಾಂತರ ಹೋರಾಟವನ್ನ ಸ್ಟಾರ್ಟ್ ಮಾಡಿದ್ರು. ಯಾವುದಕ್ಕೋಸ್ಕರ ಹೋರಾಟ ಮಾಡಿದ್ರು ಅಂತ ಹೇಳಿದ್ರೆ, ರೈತರಿಗೆ ಬೀಜದ ರೇಟು, ಗೊಬ್ಬರದ ರೇಟು ಜಾಸ್ತಿ ಆಗಿದೆ, ಅದಕ್ಕೆ ಸರಿಯಾದ ಬೆಲೆ ಸಿಕ್ಕಿಲ್ಲ ಅಂತ ಹೇಳಿ ಬಿಜೆಪಿಯವರು ಈ ಹೋರಾಟಕ್ಕೆ ಕೈ ಹಾಕಿದ್ರು. ಉದಾಹರಣೆಗೆ ಮೆಕ್ಕೆಜೋಳ ಈಗಾಗಲೇ ಬಂದಿದೆ, ಜೋಳ ಈಗಾಗಲೇ ಬಂದಿದೆ, ಭತ್ತ, ರಾಗಿ, ನವಣೆ, ಬಟ್ ಕರ್ನಾಟಕದಲ್ಲಿ ಬೆಳೀತಕ್ಕಂತ ಎಲ್ಲ ಬೆಳೆಗೂ ರೇಟ್ ಕಡಿಮೆ ಇರೋದ್ರಿಂದ ಬಿಜೆಪಿ ಪಕ್ಷದವರು MP ರೇಣುಕಾಚಾರ್ಯದಿಂದ ಹಿಡಿದು ಬಿಜೆಪಿ ಕಾರ್ಯಕರ್ತರು ಎಲ್ಲರೂ ಸೇರಿ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ನಿಂದ ಟಿಬಿ ಡ್ಯಾಮ್ ಕಡೆಗೆ ಬಂದು ಸರ್ಕಾರಿ ಬಸ್ ಅನ್ನ ನಿಲ್ಲಿಸುವುದಕ್ಕೆ ಮುಂದಾಗ್ತಾರೆ. ಆ ಸಮಯದಲ್ಲಿ ಹೊನ್ನಾಳಿಯ ಹಾಲಿ MLA ಶಾಂತನಗೌಡರು ಹಾಗೂ ಬಯಲುಸೀಮೆ ಪ್ರಾಧಿಕಾರದ ಅಧ್ಯಕ್ಷರಾಗಿರ್ತಕ್ಕಂಥ HB Manjunath ರವರು ಹಾಗೂ ಕಾಂಗ್ರೆಸ್ಸಿನ ಎಲ್ಲ ಕಾರ್ಯಕರ್ತರು ಬಿಜೆಪಿಯವರಿಗೆ ಮಾರಾಮಾರಿ ಡ್ಯಾನ್ಸ್ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು, ಮಾರಾಮಾರಿ ಫೈಟ್ ಆಗ್ತದೆ. ಈ ಸಮಯದಲ್ಲಿ CPI Varghese ಅವರು ಹಾಗೂ ಇನ್ಸ್ಪೆಕ್ಟರ್ ಸುನಿಲ್ ಕುಮಾರ್ ಅವರು ಸ್ಥಳದಲ್ಲಿರ್ತಾರೆ. ಹಾಗಾಗಿ ಜೋರ್ ಗಲಾಟೆ ಮಾಡೋದಕ್ಕೆ ಸ್ತಬ್ಧ ಮಾಡ್ತಾರೆ ಅಂತ ಹೇಳ್ತಾ ಈ ಸಂಪೂರ್ಣ ವಿಡಿಯೋವನ್ನ ನಿಮ್ಮ ಮುಂದೆ ಇರುವ ಪ್ರಯತ್ನವನ್ನ ನಿಮಗೆ ಮಾಡ್ತಾ ಇದ್ದೀನಿ. ಬಟ್ ಬಿಹಾರದಲ್ಲಿ ಕಾಂಗ್ರೆಸ್ ಅನ್ನ ಧೂಳಿಪಟ ಮಾಡಿದ್ದಾರೆ, ಅದೇ ರೀತಿಯಾಗಿ ಕರ್ನಾಟಕದಲ್ಲೂ ಧೂಳಿಪಟ ಮಾಡಬೇಕು ಅಂತ ಹೇಳಿ ಕರ್ನಾಟಕದ ಜನತೆಗೆ ಬಿಜೆಪಿ ಪಕ್ಷದವರು ತಿಳಿಸ್ತಕ್ಕಂತ ಈ ಸೂಚನೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಕಾಂಗ್ರೆಸ್ ಗೌರ್ಮೆಂಟ್ ನವರು ಗೂಂಡಾಗಿರಿ ಮಾಡ್ತಾ ಇದ್ದಾರೆ ಅಂತ MP Renukacharya ಅವರೇ ನೇರವಾಗಿ ಮಾಧ್ಯಮದ ಮುಖಾಂತರ ತಿಳಿಸಿರ್ತಕ್ಕಂತ ವಿಡಿಯೋದ ಫುಟೇಜ್ ಅನ್ನು ಸಹ ನಿಮಗೆ ತೋರಿಸ್ತಾ ಹೋಗ್ತೀನಿ. ಆ ಸಮಯದಲ್ಲಿ ಸ್ಥಳದಲ್ಲಿದ್ದ ಸರ್ಕಲ್ ಇನ್ಸ್ಪೆಕ್ಟರ್ ವರ್ಗೀಸ್ ಅವರು ಹಾಗೂ ಹೊನ್ನಾಳಿ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಸುನಿಲ್ ಕುಮಾರ್ ಅವರು ಇರುವುದರಿಂದಲೇ ಈ ಗಲಾಟೆ ಕಡಿಮೆ ಆಯಿತು ಅಂತ ಅಲ್ಲಿ ನೆರೆದಿರ್ತಕ್ಕಂಥ ವ್ಯಕ್ತಿಗಳು ತಿಳಿಸಿರ್ತಕ್ಕಂಥ ವಿಚಾರದ ಮೇರೆಗೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಸಂಪೂರ್ಣ ವಿಡಿಯೋವನ್ನು ನೀವು ನೋಡಿ. ನಮಸ್ಕಾರ.
ಕಾಂಗ್ರೆಸ್ ಗೂಂಡಾ ಸಂಸ್ಕೃತಿಗೆ, ಹೊನ್ನಾಳಿ ಗೂಂಡಾ ಸಂಸ್ಕೃತಿಗೆ ರಾಜಕಾರಣ ಹೋರಾಟ, ಎಲ್ಲವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ, ಎಲ್ಲವರೆಗೂ ಹೋರಾಟ. ರೈತ ಪರ ಹೋರಾಟ, ಎಲ್ಲ ಆತ್ಮೀಯ.
ಇಲ್ಲಿ ಬೈಕ್ಗಳಲ್ಲಿ ಇರ್ತೀನಿ ಬಾಬಾ ಅಂತ ಕರಿತಾರೆ. ನೀವೆಲ್ಲ ಅನುಮತಿ ಕೊಟ್ಟು ಹೋಗ್ಬರ್ತೀನಿ. ಬೆಳಗ್ಗೆ 5:30ರಿಂದ ನ್ಯಾಮತಿ ಟೈರ್ಗಳು ಸುಡ್ತಾರೆ. ಚೀಲೂರಲ್ಲಿ ಅಂದ್ರೆ ಆಕ್ರೋಶ, ಕುಂದೂರಲ್ಲಿ, ಬೆಳಗುತ್ತಿ, ಮಲ್ಲಿಗೆಹಳ್ಳಿ, ಸುರವಲ್ಲಿ, ಸೋಳಂಗಿ ಎಲ್ಲ ಕಡೆ ಬಂದಿರ್ತದೆ. ನಾವೆಲ್ಲ ಕಾರ್ಯಕರ್ತರು ಅಲ್ಲೇ ಇರಿ ಅಂತ ಇದ್ವಿ. ಅಲ್ಲಿ ಕರೀತಿದ್ರೆ ನೀವು ಹೋಗ್ತೀನಿ ಅಂತ ಹೋಗ್ಬರ್ತೀನಿ, ಇಲ್ಲೇ ಇರ್ತೀನಿ.